ಹಲೋ ಗೈಸ್, ಸೊ ಒಂದು 4-5 ದಿವಸದಿಂದ ನಾನು ವ್ಲಾಗ್ ಏನು ಮಾಡಿರಲಿಲ್ಲ. ಸ್ವಲ್ಪ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ ಗೈಸ್, ಅದಕ್ಕೆ ನಾನು ವ್ಲಾಗ್ ಏನು ಮಾಡಿಲ್ಲ. ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಗೈಸ್, ನಮ್ಮ ತಂದೆನೇ ಇವತ್ತು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಲಿಕ್ಕೆ, ತಂದೆನೇ ಇವತ್ತು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಲಿಕ್ಕಿದೆ. ಯಾಕೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಇದೆಲ್ಲ ಗೈಸ್ ಇನ್ನೊಂದು ಮಾತು ಹೇಳ್ತೀನಿ.
ಈ ಕೈ ನಂಬಲ್ಲಪ್ಪ
ಏನಂತ ಹೇಳಿದ್ರೆ, ನಮ್ಮ ತಂದೆಗೆ ಒಂದು ತಿಂಗಳಿಂದನೇ ಊಟ ಮಾಡೋಕ್ಕಾಗಲ್ಲ. ಇಲ್ಲಿ ಗಂಟ್ಲಲ್ಲಿ ನೋವು, ಊಟ ಮಾಡಬೇಕಾದ್ರೆ ನುಗ್ಲಿಕ್ಕಾಗಲ್ಲ, ಕಿವಿ ನೋವು, ಇದೇ ಥರ ನೋವುಗಳೆಲ್ಲ ಆಗ್ತಾಯಿತ್ತು.
ಕಾಣಿಯಲ್ಲ.
ಅಲ್ಲಿಂದ ಹಂಗೇ ಸ್ವಲ್ಪ ಸ್ವಲ್ಪ ನೋವುಗಳು ಸ್ವಲ್ಪ ಜಾಸ್ತಿ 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 ಆಗ್ತಾ ಬಂದಂಗೆ ಫುಲ್ ಬಾಯಿ ಫುಲ್ ಅಲರ್ಜಿ ಆಗಿಬಿಟ್ಟಿದೆ ಗೈಸ್. ನನ್ನ ತಂದೆಗೆ ಫುಲ್ ಅಲರ್ಜಿ ಆಗಿಬಿಟ್ಟಿದೆ. ಊಟ ಮಾಡಲಿಕ್ಕೂ ತಿನ್ನೋಕ್ಕೂ ಯಾವುದು ಊಟ ಮಾಡಲಿಕ್ಕೂ ತಿನ್ನಲಿಕ್ಕೂ ಆಗ್ತಿಲ್ಲ. ಆ ಥರದೊಂದು ಪರಿಸ್ಥಿತಿ ನಮ್ಮ ತಂದೆಗಾಗಿದೆ. ಇದೆಲ್ಲ ಮೊದಲೇ ನಮಗೆ ಗೊತ್ತಿದ್ದರೆ ಬೇಗ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಏನಾದರೂ ಒಂದು ಮಾಡ್ಬೋದಿತ್ತು. ನಾನೀಗ ಮದುವೆಯಾಗಿ ಇಲ್ಲಿ ಕೇರಳದಲ್ಲಿ ಇದ್ದೀನಿ. ನಮ್ಮ ಅಕ್ಕ ಕೊಡಗು ಪೊನ್ನಂಪೇಟೆಯಲ್ಲಿದ್ದಾಳೆ. ನಮ್ಮ ತಂದೆ ಇರೋದೇ ಬೇರೆ ಪ್ಲೇಸಲ್ಲಿ. ನಮ್ಮ ತಂದೆ ಇರೋ ಪ್ಲೇಸಲ್ಲಿ ಕಾಲ್ ಮಾಡಿದ್ರೆ ಮೊಬೈಲ್ ನೆಟ್ವರ್ಕ್ ಇಲ್ಲ, ವ್ಯಕ್ತಿ ಪ್ರಸಾದ್ ಹೊರಗಡೆ ಇದ್ದಾರೆ ಅಂತ ಬರುತ್ತೆ. ಇನ್ನೊಂದು ಚಾರ್ಜ್ ಇಲ್ಲ, ಕರೆಂಟ್ ಇಲ್ಲ, ಚಾರ್ಜ್ ಇಲ್ಲ. ಇನ್ನೊಂದು ಕಾಲ್ ಮಾಡಿದ್ರೆ ರಿಚಾರ್ಜ್ ಇಲ್ಲ, ಇನ್ನೊಂದು ಸ್ವಿಚ್ ಆಫ್ ಅಂತ ಬರುತ್ತೆ. ಮತ್ತು ನಮ್ಮ ತಂದೆನ ಹೇಗೆ ನಾವು ಕಾಂಟ್ಯಾಕ್ಟ್ ಮಾಡೋದು? ಮತ್ತು ಹತ್ರದಲ್ಲಿರೋರು ಯಾರಾದರೂ ನಮಗೆ ಹೇಳಿದ್ರೆ ಮಾತ್ರ ನಮಗೆ ಗೊತ್ತಾಗೋದು, ತಂದೆಗೆ ಈ ಥರ ಆಗಿದೆ, ಹಿಂಗೆ ಆಗಿದೆ ಅಂತೇಳ್ಬಿಟ್ಟು ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಒಂದೊಂದು ಸಲ ಮೊಬೈಲು ಹಾಳಾಗಿರುತ್ತೆ. ಹಾಗೆ ಈಗ ಮೊಬೈಲ್ ರಿಚಾರ್ಜ್ ನಾವೇ ಹಾಕೊಟ್ರು ಆ ಮೊಬೈಲ್ ಆ ರಿಚಾರ್ಜ್ ಹಾಕಿಕೊಟ್ಟು 2 ದಿವಸದಲ್ಲಿ ಮೊಬೈಲ್ ಹಾಳಾಗಿರುತ್ತೆ. ಏನೋ ಗೊತ್ತಿಲ್ಲ ಗೈಸ್. ಹಾಗೆ ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಮ್ಮ ತಂದೆದು ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಊಟ ಮಾಡಲಿಕ್ಕೂ ತಿನ್ನಲಿಕ್ಕೂ ಆಗಲ್ಲ. ಊಟ ಮಾಡೋಕ್ಕೂ ತಿನ್ನಲಿಕ್ಕೂ ಆಗದಿರೋಂಥ ಪರಿಸ್ಥಿತಿಯಲ್ಲಿದ್ದಾರೆ. ಏನಂತ ಹೇಳಿದ್ರೆ, ತಂದೆಗೆ ಹಿಂಗೆ ಹಿಂಗೆ ಹುಷಾರಿಲ್ಲದೆ ಆಗಿದೆ, ಊಟ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದವರಲ್ಲಿ ಇರ್ತಾರಲ್ವ, ಸೊ ಅದರಲ್ಲಿ ಒಬ್ಬರು ಕಾಲ್ ಮಾಡಿ ಎಲ್ಲ ಹೇಳಿದ್ರು ನಮಗೆ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ನಮ್ಮ ಅಕ್ಕನಿಗೆ ಹೇಳ್ದೆ, ನಾನು ಬರ್ತೀನಿ, ಹೋಗಿ ತಂದೆನ ನೋಡ್ಕೊಂಡು ಬರೋಣ ಅಂತ. ಆಗ ಅಕ್ಕ ಹೇಳಿದ್ರು, ನೀನು ಸುಮ್ಮನೆ ಅಷ್ಟು ದೂರ ಕೇರಳದಿಂದ ಅಷ್ಟು ದೂರದಿಂದ ನೀನು ಯಾಕೆ ಅಷ್ಟು ಸಣ್ಣ ಮಗುನ ಇಟ್ಕೊಂಡು ನೀನು ಬರ್ತೀಯಾ, ಫಸ್ಟು ನಾವು ತಂದೆ ಹತ್ರ ಹೋಗ್ತೀವಿ, ಏನಾಗಿದೆ ಎಂತಾಗಿದೆ ಅಂತೇಳ್ಬಿಟ್ಟು, ಏನಾಗಿದೆ ಎಂತಾಗಿದೆ ಅಂತೇಳಿ ಕೇಳಿ ಹೇಳ್ತೀನಿ, ಅಲ್ಲ ನೋಡಿ ಹೇಳ್ತೀನಿ, ನೀನು ಇವಾಗಲೇ ಬರೋದೇನು ಬೇಡ ಅಂತೇಳ್ಬಿಟ್ಟು ನಮ್ಮ ಅಕ್ಕ ಭಾನುವಾರ ಭಾನುವಾರ ದಿವಸ ನಮ್ಮ ಅಕ್ಕನ ನೋಡೋಕೆ ಹೋದ್ಲು ಮೊನ್ನೆ.
ಮೊನ್ನೆ ಒಂದ್ಸಲ ಕಾಲ್ ಮಾಡಿದಾಗ ಗಂಟ್ಲು ನೋವು, ಊಟ ಮಾಡೋಕ್ಕಾಗಲ್ಲ ಅಂತ ನಾವು ಯೋಚನೆ ಮಾಡಿದ್ದು. ಈ ಜ್ವರ ಎಲ್ಲ ಬಂದಾಗ ಇಲ್ಲಿ ಅಂತ ನಮ್ಮ ಭಾಷೆಲಿ ಕರಳ ಅಂತ ಹೇಳ್ತಾರೆ. ಊಟ ಮಾಡ್ಲಿಕ್ಕಾದಾಗ ಕಫ ಆಗದಾಗ ನುಗ್ಗೋಕ್ಕಾಗಲ್ಲ, ನೋವು ಆಗುತ್ತೆ, ಆ ಥರ ಇರುತ್ತಲ್ವ, ಆ ಥರ ಅಂತ ನಾವು ಯೋಚನೆ ಮಾಡಿದ್ದು. ಅದಕ್ಕೆ ನಮ್ಮ ಅಕ್ಕ ಒಂದು ಹೋಗಿಲ್ಲ. ಮತ್ತೆ ನೋಡ್ಬೇಕಾದ್ರೆ ಬಾಯಿ ಫುಲ್ಲು ಅಲರ್ಜಿ ಆಗಿಬಿಟ್ಟಿದೆ, ಊಟ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮಗೆ ಕಾಲ್ ಬಂತು. ಅಲ್ಲಿಂದ ನಮ್ಮ ಅಕ್ಕ ಹೋದ್ಲು. ಹೋಗಿ ನೋಡಿದ ತಕ್ಷಣ ತಂದೆಗೆ ಬಿಸಿಲಲ್ಲಿ ಮಲ್ಕೊಂಡಿದ್ರು. ಊಟ ಮಾಡೋಕ್ಕಾಗಲ್ಲ, ತಿನ್ನೋಕ್ಕೂ ಆಗಲ್ಲ, ನೀರು ಕುಡಿಯಲಿಕ್ಕೂ ಆಗಲ್ಲ. ಆ್ಯಕ್ಚುಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಆ ಥರ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಂದೆ ಆಗಿಬಿಟ್ಟಿದ್ದಾರೆ. ಅಲ್ಲಿಂದ ನಮ್ಮ ಅಕ್ಕ ಕಾಲ್ ಮಾಡಿ ಹೇಳಿದ್ರು, ಆ ತಂದೆಗೆ ತುಂಬ ಹುಷಾರಿಲ್ಲ, ಆಗ್ತಾನೇ ಇಲ್ಲ, ತಿನ್ನೋಕ್ಕೂ ಆಗಲ್ಲ, ಏನೂ ಆಗಲ್ಲ, ನಾಳೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ನಮ್ಮ ಅಕ್ಕ. ಅಲ್ಲಿಂದ ನಮ್ಮ ಅಕ್ಕ ನಿನ್ನೆ ಸೋಮವಾರ ನಮ್ಮ ಅಕ್ಕ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋದ್ಲು, ಗೋಣಿಕೊಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನೋಡ್ಬೇಕಾದ್ರೆ ಅವ್ರು ಹೇಳಿದ್ರು, ಇಂಥದಕ್ಕೆಲ್ಲ ಟ್ರೀಟ್ಮೆಂಟ್, ಇಂಥದಕ್ಕೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಬೇರೆ ಡಾಕ್ಟರೇ ಇದ್ದಾರೆ ಅಂತ ಹೇಳಿದ್ರು. ಇಂಥದಕ್ಕೆಲ್ಲ ಟ್ರೀಟ್ಮೆಂಟಿಗೆ ಬೇರೆ ಡಾಕ್ಟರೇ ಇದ್ದಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ವಿರಾಜ್ಪೇಟೆಯಲ್ಲಿ ಇದ್ದಾರೆ ಈ ಡಾಕ್ಟರೆಲ್ಲ, ಇಂಥ ಪೇಷಂಟಿಗೆಲ್ಲ ಬೇರೆ ಡಾಕ್ಟರ್ ಇದ್ದಾರೆ ವಿರಾಜ್ಪೇಟೆಯಲ್ಲಿ, ನಾನು ಬರ್ಕೊಡ್ತೀನಿ ಅಂತೇಳ್ಬಿಟ್ಟು ಏನೋ ಚೀಟಿಲಿ ಬರ್ಕೊಟ್ಬಿಟ್ಟು ವಿರಾಜ್ಪೇಟೆಗೆ ಕಳಿಸಿದ್ರು. ಮತ್ತು ನಮ್ಮ ಅಕ್ಕ ಕರ್ಕೊಂಡು ಹೋದ್ಲು, ವಿರಾಜ್ಪೇಟೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಅವರು ವಿರಾಜ್ಪೇಟೆಗೆ ತಲುಪಬೇಕಾದ್ರೆ 1-1.5 ಗಂಟೆ ಡಾಕ್ಟ್ರೆಲ್ಲ ಊಟ ಮಾಡೋ ಟೈಮು. ಸೊ ಅವರು ಅಲ್ಲಿಂದ ಬಂದರು, ಡಾಕ್ಟರೆಲ್ಲ ಬಂದರು. ಬಂದುಬಿಟ್ಟು ಟೆಸ್ಟೆಲ್ಲ ಮಾಡಿ ನೋಡಿದ್ರು. ಮತ್ತು ಬ್ಲಡ್ ಟೆಸ್ಟ್, ಮತ್ತು ಕಫೋದು, ಮತ್ತು ಸ್ಕ್ಯಾನಿಂಗ್, ಮತ್ತು ಅಪ್ಸರೆ ಎಲ್ಲ ತೆಗಿಬೇಕು ಅಂತ ಹೇಳಿದ್ರು. ತೆಗಿಬೇಕಂತ ಹೇಳಿದ್ರು. ಬಟ್ ಏನಂತ ಹೇಳಿದ್ರೆ 3-4 ಗಂಟೆ ಅಲ್ಲೇ ಆಗೋಯ್ತು ಗೈಸ್. ಹಾಗೆ ಅಪ್ಸರೆಲ್ಲ ತೆಗೆದ್ವಿ. ಅವಾಗ ಅವ್ರು ಹೇಳಿದ್ರು ಅಪ್ಸರೆಲ್ಲ ಇವಾಗ ತೆಗೀರಿ, ಮತ್ತು ಸ್ಕ್ಯಾನಿಂಗ್ ಮತ್ತು ಬ್ಲಡ್ ಟೆಸ್ಟ್ ಇವತ್ತು ತುಂಬ ಲೇಟ್ ಆಗಿಬಿಟ್ಟಿದೆ, ನಾಳೆ ಬೆಳಿಗ್ಗೆ ಬೇಗ ಬಂದುಬಿಟ್ಟು, ಮಂಗಳವಾರ ಬೆಳಿಗ್ಗೆ ಬೇಗ ಬಂದುಬಿಟ್ಟು ಬ್ಲಡ್ ಟೆಸ್ಟ್, ಬ್ಲಡ್ಡೆಲ್ಲ ಕೊಟ್ಟು ಟೆಸ್ಟಿಗೆ ರಿಪೋರ್ಟೆಲ್ಲ ಬೇಗ ಬೇಗ ಸಿಗಬೇಕಲ್ವ, ಬೆಳಿಗ್ಗೆ ಬೇಗ ಬಂದುಬಿಟ್ಟು ಎಲ್ಲ ಇದು ಮಾಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳಿದ್ರು. ಇವಾಗ ಅಪ್ಸರ ತೆಗಿಬೇಕು ಅಂತ ಹೇಳಿದ್ರು, ಅಪ್ಸರ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಾಗೆ ನಮ್ಮ ತಂದೆದು ಅಪ್ಸರೆಲ್ಲ ತೆಗೆದ್ವಿ ಗೈಸ್. ಅದರಲ್ಲಿ ಕಫ ಇದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಕಫ ಎಲ್ಲ ಇದೆ ಅಮ್ಮ, ಅದು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಔಷಧಿ ಕೊಡು ಅಂತ ಹೇಳ್ಬಿಟ್ಟು ನಮ್ಮ ತಂದೆಗೆ ಕೊಟ್ಟರು. ಅಲ್ಲಿಂದ ನಿಮ್ಮ ತಂದೆನ ಅರ್ಜೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ರು ಗೈಸ್. ಎಂತಕ್ಕೆ ಈ ಥರ ಬಾಯಲ್ಲಿ ಹುಣ್ಣು ಬಂದಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ನಾನು ಹೇಳ್ತೀನಿ, ಹೋಗ್ತಾ ಹೇಳ್ತೀನಿ ನಿಮಗೆ. ಅಲ್ಲಿಂದ ಇದೆಲ್ಲ ಆಯಿತು ಗೈಸ್. ಅಲ್ಲಿಂದ ತಂದೆನ ಕರ್ಕೊಂಡು ಹೋಗಿ ಹಾಗೆಯೇ ಟೆಸ್ಟೆಲ್ಲ ಮಾಡಿದ್ರು.
ಸೋಮವಾರ ದಿವಸ ನಿನ್ನೆ ಟೆಸ್ಟ್ ಎಲ್ಲ ಮಾಡಿದ್ರು. ಅಲ್ಲಿಂದ ಇವತ್ತೇ ಆ ತಂದೆನ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕಂತ ಹೇಳಿದ್ರು. ಬಟ್ ನಾವೇನು ಯೋಚನೆ ಮಾಡಿದ್ವಿ, ಈ ಬಾಯಲ್ಲೆಲ್ಲ ಹುಣ್ಣಾಗುತ್ತೆ ನೋಡಿ, ಈ ಬಾಯಲ್ಲಲ್ಲಿ ಹುಣ್ಣಾಗುತ್ತೆ ಅಲ್ವಾ, ಸೊ ನಾವು ಇದು ಅಂತ ನಾವು ತಿಳ್ಕೊಂಡಿದ್ವಿ ನಾವು. ಸೊ ಹಾಗಾಗಿ ಔಷಧಿ ಎಲ್ಲ ಕೊಟ್ಟು ಇಂಜೆಕ್ಷನ್ ಎಲ್ಲ ಕೊಟ್ಟು ವಾಸಿ ಇದು ಔಷಧಿ ಎಲ್ಲ ಕೊಡ್ಬೋದು ಅಂತ ನಾವು ಯೋಚನೆ ಮಾಡಿದ್ವಿ. ಬಟ್ ಇದು ನೋಡಿದ್ರೆ ಬ್ಲಡ್ ಟೆಸ್ಟ್ ಮತ್ತು ಸ್ಕ್ಯಾನಿಂಗ್, ಅಪ್ಸರೆ, ICG ಅಂತ ಏನೋ ಏನೇನೋ ಹೇಳಿದ್ರು ಗೈಸ್. ಅದೆಲ್ಲ ಮಾಡಬೇಕು ಅಂತ ಹೇಳಿದ್ರು. ಆವಾಗ ಇದು ಬಾಯಿ ಹುಣ್ಣು ಆಗಿದೆ ಅಂತ ನಾವು ತಿಳ್ಕೊಂಡಿದ್ದಲ್ವ, ಹಾಗಾಗಿ ಬಟ್ಟೆ ಗಿಟ್ಟೆ ಏನು ತಗೊಂಡು ಬಂದಿಲ್ಲ. ಸೊ ನಮಗೆ ಗಾಡಿ ಗೀಡಿ ಏನಿಲ್ಲ, ನಮ್ಮ ಅಕ್ಕನಿಗೆಲ್ಲ ಗಾಡಿ ಏನು ಅದೆಲ್ಲ ಏನಿಲ್ಲ, ಬಸ್ಸಲ್ಲೇ ಹೋಗಬೇಕು ಬಸ್ಸಲ್ಲೇ ಬರಬೇಕು. ನೋಡ್ಬೇಕಾದ್ರೆ 4:30 ಗಂಟೆ ಆಯಿತು. ಮತ್ತು ನಮ್ಮ ಅಕ್ಕ ಡಾಕ್ಟರ್ಗೆ ಹೇಳಿದ್ಲು, ಇವತ್ತು ನಾವು ಅವ್ರಿಗೆ ಹಾಕೊಳ್ಳಿಕ್ಕೆ ತಂದೆಗೆ ಅಡ್ಮಿಟ್ ಮಾಡಿದ್ರು, ತಂದೆಗಿರೋದು ಬಟ್ಟೆ ಗಿಟ್ಟೆ ಏನು ತಗೊಂಡಿಲ್ಲ. ಸೊ ಹಾಗಾಗಿ ನಾಳೆ ನಾವು ಕರ್ಕೊಂಡು ಬಂದು ಅಡ್ಮಿಟ್ ಮಾಡ್ತೀವಿ ಸರ್ ಅಂತ ಹೇಳ್ಬಿಟ್ಟು ನಮ್ಮ ತಂದೆನ ನಿನ್ನೆ ವಾಪಸ್ ಕರ್ಕೊಂಡು ಬಂದರು. ಇವತ್ತು ಮಂಗಳವಾರ. ನಾನು ಇವತ್ತು ಬೆಳಿಗ್ಗೆ 8:30ಗೆ ನಾನು ಈ ವ್ಲಾಗ್ ಮಾಡ್ತಿರೋದು. 10-11 ಗಂಟೆಗೆ ನಮ್ಮ ಅಕ್ಕ ವಿರಾಜಪೇಟೆಗೆ ಹಾಸ್ಪಿಟ್ಲಿಗೆ ಹೋಗಿ ತಲುಪ್ತಾಳೆ. ಹಾಗೆ ಇವತ್ತು ಬೆಳಿಗ್ಗೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಇದ್ರ ಬಗ್ಗೆ. ತಂದೆಗೆ ಹಿಂಗೆ ತಂದೆನ ಇವಾಗ ನಿನ್ನೆ ತಂದೆನ ಕರ್ಕೊಂಡೋಗಿ ರಿಟರ್ನ್ ಬಂದರು, ಬಟ್ಟೆನೂ ತಗೊಂಡೋಗಿರಂತೆ. ಇವತ್ತು ಬೆಳಿಗ್ಗೆ ನಮ್ಮಕ್ಕ ಬಟ್ಟೆ ಗಿಟ್ಟೆಲ್ಲ ಪ್ಯಾಕ್ ಮಾಡಿಕೊಂಡು ತಂದೆನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಸ್ಲಿಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಇವತ್ತು ಟೆಸ್ಟ್ ಅದು ಇದೆಲ್ಲ ಇದೆ. ಟೆಸ್ಟ್ ಅದೆಲ್ಲ ಇದೆ, ಬ್ಲಡ್ ಟೆಸ್ಟು ಅದು ಇದು ಅಂತ ಹೇಳ್ಬಿಟ್ಟು ಏನೆಲ್ಲ ಇದೆ ಸ್ವಲ್ಪ, ಅದೆಲ್ಲ ಮಾಡಿಸ್ಲಿಕ್ಕಿದೆ. ಆ ರಿಪೋರ್ಟ್ ಬಂದಮೇಲೆ ಗೊತ್ತಾಗೋದು ಗೈಸ್ ನಮ್ಮ ತಂದೆಗೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಮತ್ತು ಇನ್ನೊಂದು ಏನು ಗೊತ್ತಾ, ನಮ್ಮ ತಂದೆಗೆ ಸ್ವಲ್ಪ ಎಲ್ಲಾದರೂ ಹಸಿವಾದರೆ ಉಂಟಲ್ಲ, ಆವಾಗ ಅದನ್ನು ಇಷ್ಟಿಷ್ಟಿಷ್ಟಿಷ್ಟು ಹಾಕೊಂಡು ತಿಂತಾರೆ ನಮ್ಮ ತಂದೆ ಅನ್ನ ಸಾರು ಅಂತ ಹೇಳ್ಬಿಟ್ಟು. ಇವಾಗ ನೋಡಿದ್ರೆ ನಮ್ಮ ತಂದೆ ಏನು ತಿನ್ನೋಕ್ಕಾಗಲ್ಲ ಅಂತ ಹೇಳಿದ್ರೆ ಮಕ್ಕಳಾದ ನಮಗೆ ನೋಡಲಿಕ್ಕೆ ಬೇಜಾರಾಗುತ್ತೆ. ಯಾಕಂದರೆ ನಮ್ಮ ತಂದೆ ಅಷ್ಟು ತಿಂತಾ ಇದ್ದ ಮನುಷ್ಯ ಇವಾಗ ಒಂದು ಗ್ಲಾಸ್ ನೀರು ಕುಡಿಲಿಕ್ಕೆ, ಒಂದು ಗ್ಲಾಸ್ ಹೋಗಲಿ ಒಂದು ಸ್ಪೂನ್ ನೀರು ಕುಡಿಲಿಕ್ಕೆ ನಮ್ಮ ತಂದೆ ಇಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತೇಳಿ ಎಷ್ಟೊಂದು ನೋವು, ಎಷ್ಟೊಂದು ಇದಾಗ್ತಿದೆ ಅಂತ ಹೇಳಿದ್ರೆ. ನೋಡು, ನಮಗೆ ಮಕ್ಕಳು ಅದು ನಾವು ನಮ್ಮ ತಂದೆ ಹಸಿವಾದ ಟೈಮಲ್ಲಿ ಇಷ್ಟಿಷ್ಟು ಹಿಂಗೀಗ ತಿಂತಾ ಇದ್ದವರು ಇವಾಗ ನೋಡಿದ್ರೆ ನಮ್ಮ ತಂದೆ ಒಂದು ಸ್ಪೂನ್ ನೀರು ಕುಡಿಯಲಿಕ್ಕೂ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ಬೇಕಾದ್ರೆ ನೋಡೋಕ್ಕೂ ಆಗಲ್ಲ ಗೈಸ್, ಆ ಥರ ಆಗಿಬಿಟ್ಟಿದೆ. ನಮಗೆ ನೋಡೋಕ್ಕೂ ಆಗ್ತಾಯಿಲ್ಲ ನಮ್ಮ ತಂದೆನ ಆ ಥರ ಆಗಿದೆ. ಬಟ್ ನಾನು ಇವತ್ತು ಬೆಳಿಗ್ಗೆ ನಾನು 8:30ಗೆ ಈ ವ್ಲಾಗ್ ನಾನು ಮಾಡ್ತಾ ಇರೋದು. ಇವತ್ತು 10 ಗಂಟೆಗೆ ನಮ್ಮ ತಂದೆನ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ತಾರೆ. ಮತ್ತು ಬ್ಲಡ್ ಟೆಸ್ಟ್, ಬ್ಲಡ್ಡೆಲ್ಲ ಕೊಟ್ಟು ಕಫ, ಮತ್ತು ಯೂರಿನ್ ಟೆಸ್ಟ್, ಮತ್ತು ಇನ್ನೇನು ಟೆಸ್ಟೆಲ್ಲ ಇದೆ ಗೈಸ್. ಅದೆಲ್ಲ ಮಾಡಿಸಿದ ಮೇಲೆ ನಮ್ಮ ತಂದೆನ ಅಡ್ಮಿಟ್ ಮಾಡಿಸ್ತಾರೆ. ಅದೆಲ್ಲ ರಿಪೋರ್ಟ್ ಬಂದ ಮೇಲೇ ನಮ್ಮ ತಂದೆಗೆ ಏನಾಗಿದೆ ಎಂತು ಅಂತೇಳಿ ನಮಗೆ ಗೊತ್ತಾಗೋದು. ಸೊ ನೋಡೋಣ ಗೈಸ್, ನಮ್ಮ ತಂದೆ ಏನಾಗಿದೆ ಅಂತೇಳ್ಬಿಟ್ಟು ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತಂದೆ ಡ್ರಿಂಕ್ಸ್ ಬೆಳಿಗ್ಗೆ ಸಂಜೆ ಡ್ರಿಂಕ್ಸ್, ಬೆಳಿಗ್ಗೆ ಸಂಜೆ ಡ್ರಿಂಕ್ಸ್, ತಂಬಾಕು ಜೊತೆಗೆ ಸಿಗ್ರೇಟ್, ಇದರಿಂದ ಬಂದಿರುವಂಥ ಇವಾಗ ನೋಡಿ, ಸ್ವಲ್ಪ ಸ್ಟ್ರಾಂಗ್ ಆಗಿದ್ದ ಟೈಮಲ್ಲಿ ಡ್ರಿಂಕ್ಸ್ ಕುಡಿಯೋದು, ತಂಬಾಕು ತಿನ್ನೋದು, ಸಿಗ್ರೇಟ್ ಎಳೆಯೋದು. ಇವಾಗ ವಯಸ್ಸಾಗ್ತಾ ಬಂದಾಗೇ ಆ ನೋವು ಇವಾಗ ಅನುಭವಿಸ್ಬೇಕಲ್ಲ. ಚೆನ್ನಾಗಿ ಸ್ವಲ್ಪ ಬಾಡಿಯೆಲ್ಲ ಸ್ಟ್ರಾಂಗ್ ಇರೋ ಟೈಮಲ್ಲಿ ಚೆನ್ನಾಗಿ ತಿಂದು ಕುಡಿದು ಎಲ್ಲ ಮಾಡಿದ್ರು. ಇವಾಗ ವಯಸ್ಸಾಗ್ತಾ ಬಂದಾಗ ಈಗ ನೋಡಿ ಅದ್ರ ನೋವು ಯಾರು ಅನುಭವಿಸ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಮಗೆ ಬಾಯಲ್ಲಿ ಹುಣ್ಣು ಅಂತ ಹೇಳ್ತಾರಲ್ವ, ಸೊ ಅದು ಅಂತ ನಾವು ತಿಳ್ಕೊಂಡಿದ್ದು. ಬಟ್ ಏನು ಗೊತ್ತಾ ಗೈಸ್, ನಮ್ಮ ತಂದೆ ಜಾಸ್ತಿ ಡ್ರಿಂಕ್ಸು ಕುಡಿತಾರೆ, ಜೊತೆಗೆ ತಂಬಾಕು ಜಾಸ್ತಿ ತಿಂತಾರೆ, ಬೀಡಿನೂ ಸಿಗ್ರೇಟ್ ಏನು ಎಳಿತಾರೆ ಗೈಸ್. ಸೊ ಇದೆಲ್ಲ ನೋಡಬೇಕಾದ್ರೆ ಈಗ ಎಲ್ಲರೂ ತುಂಬ ಜನರು ಹೇಳ್ತಾರಲ್ಲ, ಈ ಥರ ತಂಬಾಕೆಲ್ಲ ತಿಂದರೆ ಎಲ್ಲ ಕ್ಯಾನ್ಸರೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಕ್ಯಾನ್ಸರೆಲ್ಲ ಆಗುತ್ತೆ ಅಂತ ಹೇಳ್ತಾರಲ್ಲ. ಈಗ ಒಂದು ಬ್ಲಡ್ ಟೆಸ್ಟೆಲ್ಲ ಮಾಡಿಸಿ ಇದ್ರ ರಿಪೋರ್ಟೆಲ್ಲ ಬಂದಮೇಲೆ ಏನಾಗುತ್ತೆ ಅಂತಲೂ, ಏನು ಡಾಕ್ಟರ್ ಏನು ಹೇಳ್ತಾರೋ ಅನ್ನೋ ಒಂಥರ ಟೆನ್ಷನ್, ಏನು ಹೇಳ್ತಾರೋ ಅಂತ ಹೇಳ್ಬಿಟ್ಟು ಒಂದು ಟೆನ್ಷನ್ ಆಗ್ತಾಯಿದೆ. ಸೊ ಗೊತ್ತಿಲ್ಲ, ದೇವ್ರನ್ನ ಬೇಡ್ಕೊಳ್ಳೋದಿಷ್ಟೇ, ಏನು ತೊಂದರೆ ಇಲ್ಲದೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ತಾರೆ, ಏನು ತೊಂದರೆ ಇಲ್ಲದೆ ಚೆನ್ನಾಗಿ ಮನೆಗೆ ಬಂದು ಸೇರೋ ಹಾಗೆ ಮಾಡಿದ್ರೆ ಸಾಕು ದೇವರು, ಅಷ್ಟೇ. ತಂಬಾಕು ಎಷ್ಟು ತಿಂತಾರೆ ಗೊತ್ತಾ, ಎಷ್ಟು ಡ್ರಿಂಕ್ಸ್ ಕುಡಿತಾರೆ ಗೊತ್ತಾ. ಚೆನ್ನಾಗಿದ್ದ ಟೈಮಲ್ಲಿ ಡ್ರಿಂಕ್ಸು ತಂಬಾಕು ಎಲ್ಲ ತಿಂದು ಸಿಗ್ರೇಟು ಬೀಡಿನ ಏನೋ ಎಲ್ಲ ಎಳ್ದುಬಿಟ್ಟು ಈಗ ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ನೋವು ಅನುಭವಿಸ್ತಾ ಇದ್ದಾರೆ. ಮಕ್ಕಳು ನಮಗೆ ನೋಡೋಕ್ಕಾಗಲ್ಲ ನಮ್ಮ ತಂದೆಯ ಪರಿಸ್ಥಿತಿನ. ನನ್ನೆಲ್ಲ ಅಕ್ಕನ ಮನೇಲಿ ನೀರು ಕುಡಿಬೇಕು ಅಂತ ಹೇಳಿದ್ರು, ಹಾ ಹಾ ಉರಿ ಆ ಉರಿ ಅಂತ ಹೇಳ್ತಿದ್ರಂತೆ ಗೈಸ್. ಈ ಕಡೆ ಈ ಕಡೆ ಫುಲ್ ಸ್ಕಿನ್ ಹೋಗ್ಬಿಟ್ಟಿದೆ. ನಾ ಸ್ಕ್ರೀನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಬಟ್ ಸ್ಕ್ರೀನಲ್ಲಿ ತೋರಿಸ್ಬೇಕಾದ್ರೆ ಅಷ್ಟು ಗೊತ್ತಾಗ್ತಿಲ್ಲ. ಬಟ್ ಏನು ಗೊತ್ತಾ, ನಾನು ಮುಂದೆ ಹಿಂಗೆ ನೋಡಿದಾಗ ಹೇಗೆ ಅನಿಸುತ್ತೆ ಅಂತ ಹೇಳಿದ್ರೆ, ನಮ್ಮ ಅಕ್ಕ ನನಗೆ ಫೋಟೋ ತೆಗೆದು ಕಳಿಸಿದ್ಲು, ಈ ಥರ ಇದೆ ಅಂತ ಹೇಳ್ಬಿಟ್ಟು. ಫೋಟೋದಲ್ಲಿ ನೋಡ್ಬೇಕಾದ್ರೆ ಇಷ್ಟೇ ಆಗಿದೆ ಅಂತ ಇದು ಮಾಡಿದೆ. ಬಟ್ ನಮ್ಮ ಅಕ್ಕ ವೀಡಿಯೋ ಕಾಲ್ ಮಾಡಿ ತೋರಿಸಿದಾಗಲೇ ನನಗೆ ಗೊತ್ತಾಗಿದೆ ಹೇಗೆ ಏನು ಅಂತ ಹೇಳ್ಬಿಟ್ಟು. ಹಾಗೆ ಮೊನ್ನೆನೇ ನಾವು ನಿನ್ನೆನೂ ನಾವು ಹೋಗ್ಬೇಕಂತ, ಅಕ್ಕ ಭಾನುವಾರ ನೋಡಿದ್ದಲ್ವ, ನಾವು ನಿನ್ನೆ ಹೋಗ್ಬೇಕಂತ ಇದ್ದೋ. ಅಷ್ಟೊತ್ತಿಗೆ ಅಕ್ಕ ಎಲ್ಲ ಹೇಳಿದ್ರು, ನೀನು ಈಗಲೇ ಏನು ಬರೋದೇನು ಬೇಡ, ಅಷ್ಟು ಸಣ್ಣ ಮಗನ ಕರ್ಕೊಂಡು ಎಂತಕ್ಕೆ ಇಷ್ಟು ದೂರ ಬರ್ತೀಯ, ಮೋಸ್ಟ್ಲಿ ಬಾಯಿ ಹುಣ್ಣು ಅಂತ ಹೇಳ್ತಾರಲ್ವ ಗಾಯ್ಸ್, ನಾವು ಅದು ಅಂತ ತಿಳ್ಕೊಂಡು ಹೋಗಿಲ್ಲ. ನಾವು ಈಗಲೂ ನಾವು ಬಾಯಿ ಹುಣ್ಣೇ ಆಗಿರೋದಂತ ನಾನು ಭಾವಿಸ್ತೀನಿ. ಬಟ್ ರಿಪೋರ್ಟೆಲ್ಲ ಬಂದಮೇಲೆ ಏನು ಹೇಳ್ತಾರೋ ಏನು ಅಂತಂತೂ ಗೊತ್ತಿಲ್ಲ. ಈ ತಂಬಾಕೆಲ್ಲ ತಿಂದರೆ ಕ್ಯಾನ್ಸರ್ ಗೀನ್ಸರ್ ಅಂತೆಲ್ಲ ಹೇಳ್ತಾರಲ್ಲ, ಸ್ವಲ್ಪ ಭಯನೂ ಆಗ್ತಾಯಿದೆ. ಹಾಗೆ ಏನೋ ರಿಪೋರ್ಟ್ ಬರ್ತೇನೆ ಕ್ಯಾನ್ಸರ್ ಗಿನ್ಸರ್ ಅಂತ ಹೇಳೋಕ್ಕಾಗಲ್ಲ. ಬಟ್ ಈ ತಂಬಾಕೆಲ್ಲ ತಿಂದರೆ ಈ ಥರ ಎಲ್ಲ ಸ್ಕಿನ್ನೆಲ್ಲ ಹೋಗಿ, ಈಗ ಟಿವಿಯಲ್ಲೆಲ್ಲ ತೋರಿಸ್ತಾರಲ್ಲ, ತಂಬಾಕು ತಿಂದರೆ ಹಿಂಗೆಲ್ಲ ಸ್ಕಿನ್ನೆಲ್ಲ ಹೋಗಿ ಹಿಂಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದೇ ಥರ ಸ್ಕಿನ್ನೆಲ್ಲ ಹೋಗಿದೆ. ಬಟ್ ನನಗೆ ಸಡನ್ ಆ ಒಂದು ಫೇಸ್ ಮತ್ತು ಆ ಸ್ಕಿನ್ ಈ ಬಾಯೆಲ್ಲ ನೋಡಿದ ತಕ್ಷಣ ನನಗೆ ಈ ಟಿವಿಯಲ್ಲೆಲ್ಲ ತೋರಿಸ್ತಾರಲ್ವ, ತಂಬಾಕೆಲ್ಲ ತಿಂದ ತಕ್ಷಣ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾರಲ್ವ, ಸೊ ಕ್ಯಾನ್ಸರ್ ಆಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ತಂಬಾಕು ತಿಂದರೆ ಕ್ಯಾನ್ಸರ್ ಆಗುತ್ತೆ ಅಂತ ಹೇಳ್ತಾರಲ್ವ. ಸೊ ಅದೆಲ್ಲ ನನಗೆ ನನ್ನ ಮೈಂಡಿಗೆ ಬಂದುಬಿಟ್ಟಿದೆ ಇತ್ತು. ಅದಕ್ಕೆ ರಿಪೋರ್ಟಲ್ಲಿ ಏನು ಹೇಳ್ತಾರೋ ಏನು ಗೊತ್ತಿಲ್ಲ, ಸಖತ್ತು ಟೆನ್ಷನ್ ಆಗ್ತಾಯಿದೆ. ಏನು ಆಗೋದಾದ್ರೆ ಸಾಕು ನನ್ನ ತಂದೆಗೆ. ಹಾಗೆ ತುಂಬ ಅಂದರೆ ತಲೆ ಅಷ್ಟೊಂದು ನೋವಾಗ್ತಿದೆ ಗೈಸ್. ಇದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ತಲೆ ಅಷ್ಟೊಂದು ನೋವಾಗ್ತಿದೆ. ಹಾಗೆ ನಾನು ಅಷ್ಟೇ ಬಾಯಿ ಹುಣ್ಣು, ನಮ್ಮ ಅಕ್ಕ ಹೇಳಿದ್ರು ಬಾಯಿ ಹುಣ್ಣು ಆಗಿರ್ಬೋದು, ಬಾಯಿ ಹುಣ್ಣಲ್ಲಾದರೆ ನೀನು ಅಷ್ಟು ದೂರದಿಂದ ಏನು ಬರೋದೇನು ಬೇಡ ಅಂತ ಹೇಳಿದ್ರು. ಸೊ ಈಗ ರಿಪೋರ್ಟ್ ಆದರೂ ಮನ್ಸು ಕೇಳಲ್ಲ, ಅಕ್ಕ ಹಂಗೆ ಹೇಳಿದಲ್ಲ ನಾವಿದ್ದೀವಿ ಅಲ್ವಾ ಅಂತ. ಆದರೆ ನನ್ನ ಮನ್ಸು ಕೇಳಬೇಕಲ್ವಾ. ಹಾಗೆ ನಮ್ಮ ಹಸ್ಬೆಂಡ್ ಹೇಳಿದ್ರು ಹಾಗೆ ಹಾಗೆ ಈಗ ನಾನು ಹೇಳಿದೆ, ಈ ತಂಬಾಕೆಲ್ಲ ತಿಂದರೆ ಕ್ಯಾನ್ಸರೆಲ್ಲ ಬರುತ್ತೆ ಅಂತ ಹೇಳಿದ್ರು. ಆ ಥರ ಎಲ್ಲ ನನ್ನ ತಂದೆಗೆ ಹೋಗ್ಬಿಟ್ರೆ ಎಂತ ಮಾಡೋದು ಅಂತ ನಮ್ಮ ಹಸ್ಬೆಂಡ್ ಜೊತೆ ಹೇಳಿದಾಗ, ಆ ಥರ ಏನು ಆಗಲ್ಲ, ಟೆನ್ಷನ್ ಮಾಡಬೇಡ, ನೋಡೋಣ ರಿಪೋರ್ಟ್ ಬಂದಮೇಲೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಹೋಗಿ ಬರೋಣ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು. ಸೊ ಗೊತ್ತಿಲ್ಲ ಗೈಸ್, ರಿಪೋರ್ಟ್ ಬಂದಮೇಲೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಹಾಗೆ ಸೊ ನೋಡೋಣ ಗೈಸ್, ರಿಪೋರ್ಟ್ ಬರಲಿ, ಬಂದಮೇಲೆ ಏನು ಡಾಕ್ಟರ್ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಹೇಳ್ತೀನಿ. ಓಕೆ, ಮಗ ನಿದ್ರೆ ಮಾಡಿದ್ದಾನೆ. ಮನೇಲಿ ಒಂದು ಏನು ಕೆಲಸ ಮಾಡಲಿಕ್ಕೂ ನನಗೆ ಇಂಟ್ರೆಸ್ಟ್ ಬರ್ತಾಯಿಲ್ಲ. ಮನೆ ಒರೆಸ್ಲಿಕ್ಕೆ ಗುಡಿಸ್ಲಿಕ್ಕೆ ಏನು.
ನನ್ನ ಮನಸ್ಸೆಲ್ಲ ನಾನು ಆ ಕಡೆಗೆ ಹೋಗ್ಬಿಟ್ಟಿದೆ, ಆ ಕಡೆಗೇ ಹೋಗ್ಬಿಟ್ಟಿದೆ. ಆದರೂ ಕಮೆಂಟಲ್ಲಿ ಹೇಳ್ಬಿಟ್ಟು ಯಾಕೆ ಲೈವಿಗೆ ಬರಲ್ವಾ, ನೀವು ಯಾವಾಗ ಲೈವಿಗೆ ಬರ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾಯಿದ್ರು. ವ್ಲಾಗ್ ಮಾಡ್ತಾ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಮೆಂಟ್ ಬರ್ತಾಯಿತ್ತು. ಅದಕ್ಕೆ ನಾನು ಎಂತಕ್ಕೆ ನಾನು ವ್ಲಾಗ್ ಮಾಡ್ತಾಯಿಲ್ಲ ಅನ್ನೋದು ಒಂದು ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ನಿಮಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಿರೋದು. ಸೊ ಆದಷ್ಟು ಈ ತಂಬಾಕು ಗಿಂಬಾಕು ಅಂತ ಸಿಗರೇಟು ಎಲ್ಲ ಹೇಳ್ತಾರಲ್ಲ, ಸ್ವಲ್ಪ ಮೊದಲು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ ನೋಡಿ. ನಮ್ಮ ತಂದೆ ಇವಾಗ ಎಷ್ಟು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೆಮ್ಮು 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 ಒಂದೇ. ನಾವು ಅಪ್ಪ ಅಂತ ಕರೆದ್ರೆ ಆ ಅಂತ ಹೇಳಾಗ ಅಲ್ಲಿ ಒಂದು ಕೆಮ್ಮು, ಆ ಥರ. ಗೈಸ್, ಏನು ಗೊತ್ತಾ, ಇವಾಗ ನನ್ನ ಅಕ್ಕನಿಗೆಲ್ಲ ಕಾಲ್ ಮಾಡಲಿಕ್ಕಿದೆ, ಅಣ್ಣ ಎಲ್ಲಿ ಹೋಗಿ ತಲುಪಿದ್ದೀರಾ ಏನು ಅಂತ ಹೇಳ್ಬಿಟ್ಟು ಕೇಳ್ತೀನಿ. ಮತ್ತು ಡಾಕ್ಟರ್ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಹೇಳ್ತೀನಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ.